ನಮ್ಮ ಅತ್ತಿವಲ್ಲಿ ಇಷ್ಟು ಬಂಗಾರದ, ಅವ್ರು ಯಾರಿಗೆ ಕೊಡ್ತಾರವರು? ಹೆಣ್ಮಕ್ಳಿದ್ರ ಅವ್ರಿಗರೆ ಕೊಡ್ತಿರು, ಇವ್ರಿಗರೆ ಹೆಣ್ಮಗಳೇ ಇಲ್ಲ. ಮತ್ತಿರೋದೇ ನಾವಿಬ್ಬರೇ, ಯಾರಿಗೆ ಕೊಡ್ಬೋದವರು? ನನಗೆ ಕೊಡ್ತಾರೆ, ಏನಕ್ಕೆ ಸಣ್ಣಕ್ಕಿ ಕೊಡ್ತಾರ? ಹ್ಯಾಂಗಾರೆ ಮಾಡಿ ನಮ್ಮ ಅತ್ತಿ ಬಲ್ಲಿಂದು ಅದು ಬಂಗಾರ ತಗೋಬೇಕಲ್ಲ, ಹ್ಯಾಂಗೆ ಮಾಡಲಿ? ತಡಿ, ಅತ್ತಿ ಎಲ್ಲರ ನೋಡ ಮೊದಲು ಹೋಗಿ. ಈಕೆ ಅಕ್ಕ ಎಲ್ಲೋದು ಇಷ್ಟೊತ್ತನ ಇಲ್ಲೇ ಇದ್ದಳು, ನಳ ಬೇರೆ ಚಾಲು ಇಟ್ಟು ಹೋಗ್ಬಿಟ್ಟಾಳ. ತಡಿ, ಉಳಿದಿವಿ ಬಾಂಡಿ ತೊಳಿತೀನಿ ನಾನೇ. ನಮ್ಮ ಅತ್ತಿ ಬಳಿ ಇಷ್ಟು ಬಂಗಾರದ ಇವ್ರು ಯಾರಿಗೆ ಕೊಡ್ತಾರ? ಇವ್ರಿಗರೇ ಹೆಣ್ಮಕ್ಳು ಇಲ್ಲ, ಮತ್ತು ದೊಡ್ಡ ಸೊಸೆ ಅಂತ ಆಕೆಗೆ ಕೊಟ್ಬಿಟ್ರ ನಾ ಹೆಂಗ್ ಮಾಡ್ಲಿ? ಹ್ಯಾಂಗಾರ ಮಾಡಿ ಅತ್ತಿ ಬರ್ಲಿನೋ ಬಂಗಾರ ತಗೋಬೇಕಲ್ಲ, ಏನ್ ಮಾಡ್ಲಿ? ತಡಿ, ಮೊದಲು ಅತ್ತಿ ಎಲ್ಲಾರ ನೋಡ್ಕೊಂಬರ್ತೀನಿ. ಇಲ್ಲಿ ಯಾರಲ್ಲ ಅತ್ತಿ ಏನೋ ಪುಸ್ತಕ ಓದ್ಕೋತ ಕೂತಾರ? ಅತ್ತಿ ಇಲ್ಲಿ ಯಾರಲ್ಲ? ಅತ್ತಿರಿ ಕೊಡ್ರಿ ಅತ್ತಿ, ನಾ ನಿಮ್ಮ ಕಾಲು ಹೊತ್ಲೇನ್ರಿ ಅತ್ತಿ? ನಾ ಕೈ ಒತ್ಲಿ ರೀ ಅತ್ತಿ ನಿಂದು. ಏ ಅವ್ವ, ಇವ್ರಿಬ್ರು ಯಾಕೆ ಇಂಥ ಪರಿ ಸೇವಾ ನಡೆದಲ್ಲ ಇವತ್ತ? ಯಾಕ್ರಿ ಅತ್ತಿ ಸುಮ್ಮಾದ್ರಲ್ರಿ, ಕಾಲು ಹೊತ್ತಿಲ್ರಿ ನಾ ನಿಮ್ದು? ಇಂಥ ಪರಿ ಯಾಕೆ ನಡೆದ ಇಬ್ರದ್ದು ಉಪಚಾರ? ಏನಿಲ್ರಿ ಅತ್ತಿ, ಹಂಗೆ ಮಾಡ್ಬೇಕನ್ಸುತ್ತು, ಅದಕ್ಕೆ ಮಾಡ್ಲಿಕತ್ತೀವ್ರಿ ಅತ್ತಿ. ಹಂಗಿದ್ರೆ ಮಾಡ್ರವ, ಯಾಕೆ ಬೇಡ ದಿನ. ಹಿಂಗೆ ಮಾಡಿ ಮಾಡಿ ನಮ್ಮ ಅತ್ತಿ ಬಲ್ಲಿಂದ ಹೆಂಗ್ರೆ ಮಾಡಿ ಬಂಗಾರ ಇಸ್ಕೊಂಡ್ಬಿಡ್ತೀನಿ ನೋಡ್ನ. ನಾನು ಹ್ಯಾಂಗ ಇಸ್ಕೊತ್ ನೋಡೇ ಬಿಡ್ತೀನಿ, ಅತ್ತಿ ಸೇವಾ ಮಾಡಿ ನಾ ಇಸ್ಕೊತೀನಿ ನೋಡ್ನಿ. ಏನ್ ನಡೆದ್ರಿ ನಿಮ್ಮಿಬ್ಬರದು ಗುಣಗುಣು? ಏನಿಲ್ರಿ ಅತ್ತಿ, ಸುಮ್ ಹಂಗೆ ನಡೀತಾರ ಇಬ್ಬರದು ಅಕ್ಕ ತಂಗಿ ಮಾತ್ರಿ. ಅತ್ತಿಯವರಿಗೆ ಒಂದು ಕಪ್ಪ ಬಿಸಿ ಬಿಸಿ ಚಾ ಒಯ್ದು ಕೊಡ್ತೀನಿ. ಅತ್ತಿರಿ ಚಾ ತಗೋರಿ, ಬಿಸಿ ಬಿಸಿ ಅದ ನೋಡ್ರಿ, ಕುಡೀರಿ. ತಾರವತ ಚಂದ ಮಾಡಿದ್ ನೋಡು, ಚಾ ಮಾಡ್ಕೊಂಡು ಬಂದು ತಣ್ಣಗೆ ಬಿಟ್ಟಿತ್ತು. ಕುಡೀರಿ ಅತ್ತಿ, ಕುಡೀರಿ. ಅತ್ತಿರಿ ಕಾಫಿ ಮಾಡ್ಕೊಂಡು ಬಂದೆ ನೋಡ್ರಿ, ಕುಡೀರಿ. ಏವ್ವ, ಈಗರ ಗೀತಾ ತಂದು ಒಂದು ಕಪ್ ಚಾ ಕೊಟ್ಟಾಳ, ಈಗ ಕುಡ್ದಿನ ಇಲ್ಲೇ ಇಟ್ಟಿ ನೋಡಿದ ಕಪ್ಪ, ಮತ್ತೆ ಈ ಕಾಫಿ ಕುಡೀಲಿ. ಅತ್ತಿ ಮಾಡ್ಕೊಂಡ್ ಬಂದೇನ್ರಿ, ಕುಡೀರಲ್ಲ ಒಂದ್ ಸ್ವಲ್ಪ. ಆಯ್ತು ತಾರವ, ಎಷ್ಟು ಹೋಗ್ತದ ಅಷ್ಟು ಕುಡಿತೀನಿ. ಅಲ್ಲ, ಇವ್ರಿಬ್ರಿಗೆ ಇವತ್ತು ಏನಾಗ್ಯದ ಅಂತೀನಿ. ನಿನ್ನ ಪೆಟ್ಟಿಗೆ ತೆಗೆದಾಗಿಂದ ಇವರಿಬ್ಬರು ವರ್ತನೆನೇ ಬ್ಯಾರೆ ಆಗದ. ಇಲ್ಲಂದ್ರ ಒಂದಿನರೇ ನನಗೆ ಒಂದು ಹನಿ ನೀರು ತಂದು ಕೊಡಂಗಿಲ್ಲ ಕೊಡ್ರಿ ಅಂತಂದ್ರ, ಇವತ್ತೇನು ಕೈ ಒತ್ತದು, ಕಾಲು ಒತ್ತದು, ಚಾಗಣ ಕಾಫಿ, ಕಾಫಿನ ಚಾ ಉಂಟದ. ಏನೇ ಆಗಲಿ ಬಿಡು, ಒಳ್ಳೇದಾಗ್ಲಿಕತ್ತದ, ಯಾಕೆ ವಿಚಾರ ಮಾಡಬೇಕು?
ಕುಡಿದು ಬಿಡ್ತೀನಿ ಇದಿಷ್ಟು ಕಾಫಿ. ಅತ್ತಿ ಬರ್ರಿ, ಬಿಸಿನೀರು ಕಾಸಿ ನೀರು ಹಾಕಿ ನೋಡ್ರಿ, ಸ್ನಾನ ಮಾಡಿ ನೋಡ್ರಿ. ಏನಂದಿ, ನೀರು ಕಾಸಿದಿ? ಅದು ಸ್ನಾನಕ್ಕೆ ಯಾಕೋ ಬಾಳೆ ಮಾಡ್ಲಿತ್ತಿದವ ಇವತ್ತು ಕೆಲಸ. ಹಂಗೇನಿಲ್ರಿ ಅತ್ತಿ, ಈಗ ನಿಮಗೆ ವಯಸ್ಸಾಗ್ಯದಲ್ರಿ, ಮಾಡೋದಾಗಲ್ಲಾಗ್ಯದ ನಿಮ್ಗೆ, ಅದಕ್ಕೆ ಎಲ್ಲ ಮಾಡಿಕೊಡ್ಲಿತ್ತೀನಿ ಅತ್ತಿ. ಮಾಡವ ಮಾಡ್ತಾಯಿ, ನೀ ಮಾಡಿದಷ್ಟು ಖುಷಿ ನನಗೆ. ಏನ್ರಿ ಅತ್ತಿ, ಕಾಫಿ ತರ್ಸ್ಕೊಂಡು ಕುಡ್ದಿರಿ ಮತ್ತೆ? ನಾನು ಹೇಳಿದ್ರೆ ನಾ ಮಾಡ್ಕೊಡ್ತಿದ್ದಿಲ್ಲ ಏನ್ರಿ ನಿಮಗೆ? ಅಯ್ಯ ಇಲ್ದ ಅವ, ಸಂಗೀತ ತಂದು ಕೊಟ್ಲು, ಕುಡ್ದಿಲ್ಲ ಅಂದ್ರೆ ಎಲ್ಲಿ ಬೇಜಾರು ಮಾಡ್ಕೋತಾಳೆ ಏನಂತೇಳಿ ಕುಡ್ದ ಅವ ನಾ ಅಷ್ಟೇ. ಹಂಗ್ರಿ, ಆಯ್ತು ಆಯ್ತು ತಗೋರಿ ಅತ್ತಿ. ನಡ್ರಿ ಅತ್ತಿ, ಹಂಗಾದ್ರೆ ಸ್ನಾನ ಮಾಡಿ ನಡ್ರಿ. ಸ್ನಾನ ಮುಗಿಸ್ಕೊಂಡು ಹಾಗೆ ದೇವ್ರ ಮನ್ಯಾಗ ಎಲ್ಲ ಸವಸಿಟ್ಟಿನ್ರಿ ಅಜ್ಜಿ. ನಿಮ್ದು ಜಪ ತಪ ಎಲ್ಲ ಮುಗಿಸ್ಕೊಂಡು ನಾಷ್ಟಾಕ್ ಬರ್ರಿ. <laughs> ಅದನ್ನು ಮಾಡ್ಬಿಟ್ಟಿ, ಆಯ್ತು ತಗೋವ, ಬರ್ತೀನಿ ತಗೋ ನಾಷ್ಟಾಕ. ಬಂದ್ರಿ ಅತ್ತಿ, ಬರ್ರಿ ಬರ್ರಿ, ಕೂಡ್ ಬರ್ರಿ, ನಾಷ್ಟ ತೊಗೊಂಬರ್ತೀನಿ, ಕೂಡ್ ಬರ್ರಿ. ಹೂವ ತೊಗೊಂಬಾ, ಕೂಡ್ತೀನಿ. ಈಕೆ ನನಗಿಂತ ಮೊದಲೇ ಏನೋ ತಂದಿಟ್ಟಾಳಲ್ಲ ಆಗಳೇನೆ. ತಿನ್ರಿ ಅತ್ತಿ ನಾಷ್ಟ. ಅತ್ತಿರಿ, ನಾನು ನಿಮ್ಮ ಸಲಾಕ್ ಸಲಾಡ್ ಮಾಡ್ಕೊಂಡ್ ಬಂದೀನ್ರಿ. ಏವ್ವಾ, ಯಾವ್ದು ಯಾವ್ದಂತ ತಿನ್ರಿ ತಾಯಿ, ಈಗ ಇದು ತಿಂದು ಹೊಟ್ಟೆ ತುಂಬ, ಈಗ ಮತ್ತೆ ಅದೊಂದು ಹೇಳ್ತೀನಿ. ಆಯ್ತು ಇರ್ಲಿ ಬಿಡು ಸಂಗೀತ, ನಾ ಆಮೇಲೆ ಬಂದು ತಿಂತೀನಿ. ಈಗರೇ ಇದು ಸುಸ್ಲಾ ತಿಂದ ಹೊಟ್ಟೆ ತುಂಬದವ, ಆಮೇಲೆ ಬಂದು ತಿಂತೀನಿ ತಗೋ. ಅಷ್ಟು ಹೈರಾಣ ಮಾಡ್ಕೊಂಡ್ ಬಂದೀನ್ರಿ ಅತ್ತಿ, ನಾನು ತಿನ್ನಲ್ಲ ಅಂತೀರಿ. ತಿನ್ನಲ್ಲಂದಿಲ್ಲ, ಕೋಡಿ ತಿಂತೀನಿ, ಊಟ ಮಾಡಮಂತ ತಿಂತೀನಿ ತಗೋ. ಹಿಂಗೆ ಆವೇಗೀಕಿ. ಆಯ್ತು ತಗೋರಿ ಅತ್ತಿ, ಆವಾಗ ತಿನ್ರಿ. ಆಯ್ತು ತಗೋವ, ನಾನು ಸ್ವಲ್ಪ ಸೀತಕ್ಕನ ಮನೆ ಮುಂದೆ ಹೋಗಿ ಬಿಸಿಲು ಕೂತು ಬರ್ತೀನವ್ವ ತಾಯಿ, ಯಾಕೋ ಚಳಿ ಚಳಿ ಭಾಳ ಆಗೈತವ್ರಿ. ಆಯ್ತು ರೀ ಅತ್ತಿ, ಹೋಗಿ ಬರ್ರಿ. ಅಡುಗೆ ಆಗೋಣ ಕರಿತೀನಿ ರೀ, ಯಾವಾಗ ಊಟಕ್ಕೆ ಬರಕಂತ್ರಿ. ಆಯ್ತು ಆಯ್ತವ್ವ, ಹೋಗಿ ಬರ್ಲೆ ಅಂದ್ರೆ? ಹಾಂ ರೀ ಅತ್ತಿ, ಹೋಗಿ ಬರ್ರಿ. ಇಬ್ರು ಸುಮ್ಮ ಕೆಲಸ ಮಾಡಿ ನೋಡ್ರಿ, ನಿಮ್ದು ಜಗಳ ಆಡಬೇಡ್ರಿ ಕೆಲ್ಸದ ಕಾಲಾಗ. ಏನು? ಸರಿ ಅತ್ತಿ, ಆಯ್ತ್ರಿ, ನೀವು ಹೋಗಿ ಬರ್ರಿ ಅತ್ತಿ. ಆಗಲೇ ಕೂತಿದಿ ಸೀತಕ್ಕ ಕಟ್ಟಿಗಿ. ಹ್ಞೂನವ್ವ, ಏನು ಮಾಡಲಿ, ಒಳಗ ಥಂಡಿ ಅದ, ಕೂಡೆ ಗುಡ್ಸಲಾಗ್ಯದ, ಅದಕ್ಕೆ ಸ್ವಲ್ಪ ಬಿಸಿಲು ಬಡಿಲ್ಲ ಅಂತ ಹೇಳಿ ಕಟ್ಟಿಗೆ ಬಂದು ಕೂತಿ. ಬಾ ಕೂಡ್ಬಾ ಇಲ್ಲೇ ನೀನು. ಏನೇನಾಯ್ತವ ಮತ್ತ ಇವತ್ತು ನಾಷ್ಟ ಊಟ? ಸುಸ್ಲಾ ಮಾಡುಳು ಗೀತಾ, ತಿಂದು ಬಂದವ ಒಂದಿಷ್ಟು. ಏನು ನಿನ್ ಸೊಸಿ ಸುಸ್ಲಾ ಮಾಡ್ಕೊಟ್ಳು ನಿನಗೆ ಇವತ್ತ? ಹೂಡ ಸೀತಕ್ಕ, ನನಗೂ ಅದೇ ಆಶ್ಚರ್ಯ ಆಗ್ಲಿಕತ್ತದ ಇವತ್ತ. ಇಬ್ರು ಮುಂಜಾನೆ ಹಿಡಿದು ಆಯ್ತು, ಕೈ ಆಗೋಣ ಕಾಲು ತರ್ತಾರ, ಚಾ ಆಗೋಣ ಕಾಫಿ ತರ್ತಾರ. ಇಬ್ರು ನಾಷ್ಟ ತೊಗೊಂಬಂದಿರು ಇವತ್ತ, ನೋಡಿ ನನಗೆ ಗಾಬರಿ ಆಗ್ಯದ. ಯಾಕ ಒಂದೇ ದಿನದಾಗ ಒಂದ್ ರಾತ್ರಿಯಾಗ ಏನಂತದ ಬದಲಾಯ್ತು ನಿಮ್ಮ ಮನ್ಯಾಗ? ಏನೋ ಅವ್ವ, ನಿನ್ನ ನಂದದು ಹಳೆ ಪೆಟ್ಟಿಗೆ ತೆಗ್ದಿದಲ್ಲ ನಾನು ತೋರ್ಸ್ಲಿಕ್ಕಂತೇಳಿ, ಅವಾಗಿಂದ ಅವ್ರಿಬ್ಬರದು ವರ್ತನೆನೇ ಬದಲಾಗ್ಯದ. ಹೋಗ್ಲಿ ಬಿಡು, ಏನೇ ಆಗ್ಲಿ ಚಲೋ ಆಯ್ತು, ಸಸ್ತ್ಯಾರಿಬ್ರು ಚಂದ ಕೂಡ್ಸಿ ಮಾಡ್ಲಿತ್ತಾರ. ಅವಾಗ್ಲೂ ಮಾಡ್ತೀರಿ ಬಿಡು ಪಾಪ, ಹಂಗೇನಿಲ್ಲ. ಆದ್ರೆ ಯಾಕೋ ಇವತ್ಲಿಂದ ಸ್ವಲ್ಪ ಭಾಳೆ ಮಾಡ್ಲಿಕತ್ತಾರ ಅಷ್ಟೇ. ಹಾ ಹೌದು ಹೌದು, ಮಾಡ್ತಿದ್ರು ಬಿಡು. ಆದರೂ ಮತ್ತೇನಂತ ನಿನ್ ಸೊಸಿ ಏನ್ ಮಾಡ್ಲಿಕತ್ತಾಳ? ಹೋದ್ಲೇನ್ ಡ್ಯೂಟಿಗೆ? ಹ್ಞೂ ಮಾಡಿಟ್ಟು ಎಲ್ಲ ಅಲ್ಲಿಂದಲೇ ಅಲ್ಲಿಂದಲೇ ತೆಗಿಬೇಕೀಗ ಅದೊಂದಮ್ಮ.
ಹೂವ ಮತ್ತೆ ತೆಗಿಬೇಕಲ್ಲ, ಬರತನ ಇಟ್ರ ಅದೊಂದು ತ್ರಾಸೆ. ಈಗಾಗಲ್ಲವ ನನಗ, ಇನ್ನೊಂದ್ ಸ್ವಲ್ಪ ಬಿಟ್ಟು ತೆಗಿತೀನಿ. ಹೊತ್ತು ಮಾಡಿ ಥೋಡೆ ಬಿಸಿಲು ಬಿತ್ತಂದ್ರೆ ಏನೋ ತ್ರಾಸ ಆಗಂಗಿಲ್ಲ ನಿಂದಿರ್ಲಿಕ್ಕೆ. ಆಯ್ತಾಯ್ತವ, ಅಷ್ಟೇ ಮಾಡು. ಹೋದು ಏನು ಹುಡುಗರ್ನು? ಹಾ, ಅವ್ರಂತ ಹೋಗ್ತಾರಲ್ಲ 10ಕ್ಕೆ. ಅಂದಂಗ ನೀ ನನಗೆ ನಿನ್ ಪೆಟ್ಟಿಗೆಯಾಗಿನ ತೋರಿಸಿದ್ಯಲ್ಲ ಬಂಗಾರ, ಯಾರೇ ಕೊಡ್ತಿ ಮತ್ತದು? ಏ ಹುಚ್ಚುಕೋಡಿ, ನನಗರ ಯಾರ ಇರದೆ ಇವರಿಬ್ಬರೇ ಸೊಸ್ತೆಯರು, ಅವರಿಬ್ಬರು ಗಂಡಸ್ ಮಕ್ಕಳು, ಇಬ್ಬರಿಗೆ ಕೊಡ್ತೀನಿ. ಹೆಣ್ಮಕ್ಳಾರ ಯಾರ ನನಗ? ಅದನ್ನು ಖರೆ ಅದ ಬಿಡು, ಸಸ್ತೆಗೆ ಕೊಡ್ತಿ ಖರೆ, ಯಾವ ಸಸಿ ಕೊಡ್ತಿ ಅಂತ ಕೇಳಿತೀನಿ. ಯಾವ ಸಸಿ ಅಂತ ಕೇಳಿದಾರ ಆಕಿ ಹೆಚ್ಚ ಆಕಿ ಕಡಿಮೆ, ಈಕಿ ಹೆಚ್ಚ ಆಕಿ ಕಡಿಮೆ ಇಲ್ಲ. ಪಾಪ ಇಬ್ರು ಚಂದರ, ಚಂದ ನೋಡ್ಕೋತಾರ, ಇಬ್ರಿಗೂ ಕೊಡ್ತೀನವನ. ನಿನ್ನಂತ ಅತ್ತಿ ಸಿಗ್ಲಿಕ್ಕಿ ನಿನ್ ಸೊಸ್ತೆಯರು ಪುಣ್ಯ ಮಾಡ್ಯಾರ ನೋಡವ. ಕೋಡಿ ತೆಗಿ, ಯಾತರ ಪುಣ್ಯ? ಅವನು ಪಾಪ ಮಂದಿ ಮನೆ ಹೆಣ್ಮಕ್ಳವ, ನಮ್ಮನೆ ಹೆಣ್ಮಕ್ಳಿದ್ದಂಗೆ ಅಲ್ಲ. ಹೌದೌದವ, ಕರೆ ಅದ. ನಡಿಯವ, ಯಾಕೋ ಬಿಸಿಲು ಭಾಳ ಚುರುಕಾಯ್ತು, ಮನೆಗೆ ಹೋಗಮ್. ಏನು ಮಾಡ್ಯಾರೋ ಏನೋ ಊಟಕ್ಕೆ, ಒಂದಿಷ್ಟು ಊಟ ಮಾಡಿ ರೆಸ್ಟ್ ಮಾಡ್ತೀನವ. ಹೊತ್ಮಣಿ ಮತ್ತೆ ಬೇಕಾದ್ರೆ ಬಂದು ಕೂಡ್ತೀನಿ ಕಟ್ಟಿ ಮುಂದೆ. ಅಷ್ಟೇ ಮಾಡಮ್ಮವ, ಬಳೋತ ಕೂಡೋದ್ನು ಆಗಂಗಿಲ್ಲ ಆಗ್ಯದ ಈಗ. ನಾನು ಒಳಗೆ ಹೋಗ್ತೀನಿ, ಹೋಗ್ಬಾ ನೀನು. ಆಯ್ತು ತಗೋವ, ಹೋಗಿ ಬರ್ತೀನಿ ನಾನು.